Hi friends, welcome back to my YouTube channel. ಇವತ್ತು ತುಂಬ ಸಿಂಪಲಾಗಿ ಈಸಿಯಾಗಿ ಪಂಪ್ಕಿನ್ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ಅಂದರೆ ಕುಂಬಳಕಾಯಿ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ನನಗೆ ನನ್ನ ಫ್ರೆಂಡ್ ಪ್ರಿಯಾ ಮಾಡಿಕೊಡ್ತಿದ್ದಾಳೆ. ಇವತ್ತು ಒಂದು ಪಂಪ್ಕಿನ್ ತಗೊಂಡು ಅದನ್ನು ಸಿಪ್ಪೆ ತೆಗೆದು ಒಳಗಡೆ ಬೀಜ ತೆಕ್ಕೊಂಡು ಈ ರೀತಿ ತುರ್ಕೊಂಡು ಇಟ್ಕೋಬೇಕು. ನಿಮ್ಮ ಕೈಲಿ ಎಷ್ಟು ಸಣ್ಣಕ್ಕೆ ತುರಿಯಬೋದು ಅಷ್ಟು ಸಣ್ಣಕ್ಕೆ ತುರ್ಕೊಳ್ಳಿ, ಯಾಕಂದರೆ ಚೆನ್ನಾಗಿ ಬೇಗ ಬೇಯುತ್ತೆ. ಇವಾಗ ಒಂದು ಪಾತ್ರೆಗೆ ತುಪ್ಪ ಹಾಕ್ಕೊಂಡು ತುರ್ಕೊಂಡಿರೋ ಕುಂಬಳಕಾಯಿ ಹಾಕ್ಕೊಳ್ಳಿ. ಪಂಪ್ಕಿನ್ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ತುಪ್ಪದಲ್ಲಿ ರೋಸ್ಟ್ ಮಾಡಬೇಕು. ಹಸಿ ವಾಸನೆ ಹೋಗೋವರೆಗೂ ಪಂಪ್ಕಿನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ವಾಸನೆ ಬರಲ್ಲ, ಹಾಗಾಗಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಕಾಯಿಸಿ ಆರಿಸಿರುವಂಥ ಹಾಲು ಹಾಕ್ಕೊಳ್ಳಿ. ಹಾಲು ಹಾಕ್ಕೊಂಡು ಚೆನ್ನಾಗಿ ಹಾಲಲ್ಲೇ ಅದು ಬೇಯಬೇಕು. ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು 10 ನಿಮಿಷ ಚೆನ್ನಾಗಿ ಪಂಪ್ಕಿನ್ನು ಬೆಂದಮೇಲೆ ನೀವು ಮುಟ್ಟಿ ನೋಡಿ, ಅದು ಸಾಫ್ಟಾಗಿ ಕೈಯಲ್ಲೇ ಸ್ಮ್ಯಾಶ್ ಆದರೆ ಪಂಪ್ಕಿನ್ ಬೆಂದಿದೆ ಅಂತ. ಇವಾಗ ನಾವು ನೋಡಿ ಬೆಂದಿದೆ. ಇವಾಗ ನಾವು ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಿಮಗೇನಾದ್ರು ಸಕ್ಕರೆ ಹಾಕ್ಕೋಬೇಕು ಅಂದರೆ ನೀವು ಸಕ್ಕರೆ ಕೂಡ ಹಾಕ್ಕೋಬೋದು. ನಾವಿಲ್ಲಿ ಕಪ್ಪು ಬೆಲ್ಲ ಯೂಸ್ ಮಾಡಿದ್ದೀವಿ. ಕಪ್ಪು ಬೆಲ್ಲ ಯೂಸ್ ಮಾಡುವಾಗ ನೀವು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು, ಯಾಕಂದರೆ ಹಾಲು ಹೊಡೆದೋಗ್ಬಿಡುತ್ತೆ. ನೀವು ಬೇಕಾದರೆ ಬಿಳಿ ಬೆಲ್ಲ ಯೂಸ್ ಮಾಡಿ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ತಿಂದಿದ್ದು, ಪ್ರಿಯಾ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ಲು. ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ಮನೇಲಿ ಏನು ಡ್ರೈ ಫ್ರೂಟ್ಸ್ ಇದ್ದರೆ ಹಾಕ್ಕೊಳ್ಳಿ. ಗೋಡಂಬಿ, ದ್ರಾಕ್ಷಿ, ನಾವು ಏನು ಬೇಕಾದರೂ ಹಾಕ್ಕೊಬೋದು. ತುಂಬ ರುಚಿಯಾಗಿರುತ್ತೆ. ಇವಾಗಲೇ ನೀವು ನೀರು ಸೇರಿಸೋ ಹಾಗಿದ್ದರೆ ಎಷ್ಟು ತೆಳು ಬೇಕು, ಗಟ್ಟಿಯಾಗಿ ಬೇಕು ನೋಡಿಬಿಟ್ಟು ನೀರು ಸೇರಿಸ್ಕೊಂಡ್ಬಿಡ್ಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ನಾವಿಲ್ಲಿ 3 ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನಾವೊಂದು 4 ಜನಕ್ಕೋಸ್ಕರ ಒಂದು ಅರ್ಧ ಪಂಪ್ಕಿಂದು ಪಾಯಸ ಮಾಡಿದ್ದೀವಿ. ತುಂಬ ರುಚಿಯಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ತಿಂದಿದ್ದು. ನನಗಂತೂ ತುಂಬ ಇಷ್ಟ ಆಯಿತು. Thank you Priya, ನನಗೋಸ್ಕರ ಪಂಪ್ಕಿನ್ ಪಾಯಸ ಮಾಡಿಕೊಟ್ಟಿದ್ದಕ್ಕೆ. ನೀವೊಂದ್ಸಲಿ ಫ್ರೆಂಡ್ಸ್, ನಿಮ್ಗೇನಾದ್ರು ಪಂಪ್ಕಿನ್ ಪಾಯಸ ತಿನ್ನಬೇಕು ಅನ್ಸಿದ್ರೆ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. Thank you for watching.